ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ನಾನು ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟು ಹೂವಿನ ಹಾರ ಮಾಡಬೇಕು ಒಂದು ದೇವರಿಗೆ. ಹಾಗಾಗಿ ಜಾತ್ರೆ ನಡೀತಲ್ಲ, ಅದು ತಿಂಗಳದ್ದು ಜಾತ್ರೆ ಹಬ್ಬ ಇದೆ. ಒಂದು ತಿಂಗಳು ಕಂಟಿನ್ಯೂ ಅಂದಮೇಲೆ ದೊಡ್ಡದಾಗಿ ಒಂದು ಜಾತ್ರೆ ಮಾಡ್ತಾರೆ. ಅದಕ್ಕೆ ಹೂವಿನ ಹಾರ ಹಾಕ್ತೀವಿ ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ನಾವು ಮನೆಯಲ್ಲೇ ಹೂವನ್ನ ತಂದು ಹಾರ ಮಾಡಿ ಕೊಡೋಣ ಅಂತ ಪ್ರತಿ ಆಲ್ಮೋಸ್ಟ್ 2-3 ವರ್ಷದಿಂದ ಹಾಗೆ ಮಾಡ್ಕೊಂಬರ್ತಿರೋದು. ತಿಂಗಳ ಜಾತ್ರೆ ಅಂತ ಬಂದಾಗ ನಾವೇ ಓನಾಗಿ ಹಾರ ಮಾಡಿಬಿಟ್ಟು ಅದನ್ನು ದೇವರಿಗೆ ಕೊಟ್ಟು ಕಳಿಸೋದು. ಆಲ್ಮೋಸ್ಟು ಹೋದ ವರ್ಷವೂ ನಾವೇ ಮಾಡಿದ್ವಿ, ನಾನು ನಮ್ಮಮ್ಮ ಸೇರ್ಕೊಂಡು ಮಾಡಿದ್ವಿ ಈ ವರ್ಷವೂ. ಹಾಗಾಗಿ ಈಗ ನಾನು ಹೂ ತರಲಿಕ್ಕೆ ಮಾರ್ಕೆಟ್ಗೆ ಹೋಗ್ತಾಯಿದ್ದೀನಿ. ಹೂವಿನ ರೇಟ್ ಏನು ಎಂತು ಅಂತ ಗೊತ್ತಿಲ್ಲ. ಆಲ್ಮೋಸ್ಟು ಒಂದು ಪಿಂಡಿ ಹೂವೇ 1,500 ಏನೋ ಇದೆಯಂತೆ. ಆಲ್ಮೋಸ್ಟ್ ನಾವೇನು ಅಂತಂದರೆ ಒಂದೇ ಥರ ಹೋದ ವರ್ಷ ಬೇರೆ ಥರ ಡಿಸೈನಾಗಿ ಒಂದು ಹಾರ ಮಾಡಿದ್ವಿ. ಒಂದು 4-5 ಥರದ್ದು ತಂದು ಸ್ಟೆಪ್ ಆನ್ ಸ್ಟೆಪ್ ಮಾಡಿ ಲಾಂಗ್ ತುಂಬ ಹೈಟಾಗಿ ಮಾಡಿದ್ವಿ. ಆಲ್ಮೋಸ್ಟ್ ಈ ಸಲ ಬರೀ ವೈಟ್ ಹೂವಲ್ಲೇ ಮಾಡೋಣ ಅಂದ್ಕೊಂಡು ಐಡಿಯಾ ಇದೆ. ಆಲ್ಮೋಸ್ಟ್ ಅಲ್ಲಿ ಹೋಗಿ ವೈಟ್ ಕಲರ್ ಶಾವಂತಿಗೆ ಸಿಗುತ್ತಾ ಏನು ಅಂತ ನೋಡ್ಬೇಕು ಇವಾಗ. ಆಲ್ಮೋಸ್ಟ್ ನಾನು ಇವಾಗ ಹೋಗ್ತಾಯಿದ್ದೀನಿ ಸಿಟಿಗೆ, ಬನ್ನಿ ಕರ್ಕೊಂಡು ಹೋಗ್ತೀನಿ. ಸಿಟಿಲಿ ಹೂವಿನ ರೇಟೆಲ್ಲ ಹೇಗಿದೆ ಏನು ಎಂತ ನೋಡೋಣ, ಹೇಗೆ ತೊಗೊಳ್ಳೋದು ಅಂತ ಬನ್ನಿ.
ಫ್ರೆಂಡ್ಸ್, ಹಾಗೆ ಮಾರ್ಕೆಟಿಂದ ಹೂವು ತೊಗೊಂಡು ಬಂದೆ. ಸಿಕ್ಕಾಪಟ್ಟೆ ರಶ್ ಇತ್ತು. ಬಂದು ನಾನು ಎಲ್ಲ 5-6 ಕೆಜಿ ಹೂವು ತೊಗೊಂಡು ಬಂದೆ. ಯಾಕಂದರೆ ಶಾವಂತಿಗೆನೇ ಡೆಕೋರೇಷನಿಗೆ ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ಆದರೆ ಸಿಕ್ಕಾಪಟ್ಟೆ ರೇಟ್ ಇತ್ತು ಶಾವಂತಿಗೆ ಹೂವು. ಹಾಗೆ ಎಲ್ಲನೂ ಕೆಜಿ 300 ರೂಪಾಯಿ ಶಾವಂತಿಗೆ ಹೂವು. ಹಾಗಾಗಿ ದಪ್ಪದ ಗುಲಾಬಿ ಒಂದು 1/4 ಕೆಜಿ ತೊಗೊಂಡು, ಬಟನ್ ರೋಸು ಮತ್ತು ಶಾವಂತಿಗೆ ಹೂವೆಲ್ಲ ಕಲರ್ದು ಎಲ್ಲ ಮೂರು ಮೂರು ಒಂದು 4 ಕೆಜಿ, ಒಂದು ಸೊಪ್ಪೆಲ್ಲ ಸೇರಿ ಒಂದು 6 ಕೆಜಿ 7 ಕೆಜಿ ಹೂವು ತೊಗೊಂಡು ಬಂದೆ. ಹಾಗೆ ಅಮ್ಮನೇ ಎಲ್ಲ ಕಟ್ಕೊಡೋದು. ಇದು ಬಂದು ಮಾರಿ ದೇವಸ್ಥಾನ ಇದೆ, ಗ್ರಾಮ ದೇವತೆ ಪೂಜೆ ಇದೆ, ತಿಂಗಳ ಪೂಜೆ ಇದೆ. ಈಗ ಮೊನ್ನೆ ಜಾತ್ರೆ ಆಯಿತು, ವೀಡಿಯೋ ಅಪ್ಲೋಡ್ ಮಾಡಿದ್ದೀನಲ್ಲ, ಅದರದ್ದು ತಿಂಗಳ ಜಾತ್ರೆ ಅಂತ ಮಾಡ್ತಾರೆ. ಅದಕ್ಕೆ ನಾವು ಮನಸ್ಸಲ್ಲಿ ಏನಾರು ಹರಸ್ಕೊಂಡು, ಯಾಕಂದರೆ ಆ ಜಾತ್ರೆ ದಿನ ನಾವು ಏನಾದ್ರು ಹಾಕಿಲ್ಲ ಅಂದರೆ ತಿಂಗಳ ಜಾತ್ರೆಗೆ ನಮ್ಮ ಕೈಯಲ್ಲೇ ಪ್ರತಿ ವರ್ಷ ಒಂದೊಂದು ಹೂವಿನ ಹಾರ ಹಾಕ್ತೀವಿ ನಾವು. ಹಾಗಾಗಿ ಈ ವರ್ಷವೂ ಹೂವೆಲ್ಲ ತಂದು ಮನೇಲೆಲ್ಲ ಕಟ್ಟಿ ನೀಟಾಗಿ ಫ್ರೆಶ್ಶಾಗಿ ಒಂದು ಮಡೀಲಿ ಮಾಡಿ ಕೊಟ್ಟು ಕಳಿಸಿದ್ರೆ ನಮಗೇನೋ ಒಂದು ಖುಷಿ ಅನ್ನಿಸ್ತದೆ. ಆಲ್ಮೋಸ್ಟ್ ನಾವು ದೇವಸ್ಥಾನಗಳಿಗೆ ಅಷ್ಟೇ ಮನೇಲೇ ಮಾಡಿ ಫ್ರೆಶ್ಶಾಗಿ ತೊಗೊಂಡೋಗಿ ಹೂವಿನ ಹಾರ ನಮ್ಮ ಕೈಯಾರ ಮಾಡಿ ತೊಗೊಂಡೋಗಿ ದೇವ್ರಿಗೆ ಕೊಟ್ರೆ ಏನೋ ಒಂಥರ ಖುಷಿ, ನಮಗೆ ಸಂತೋಷ ಆಗುತ್ತೆ. ಹಾಗಾಗಿ ಹೋಗಿ ಹೂವೆಲ್ಲ ತೊಗೊಬಂದು ಮಡೀಲಿ ಎಲ್ಲನೂ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಮಡೀಲಿ ಹೂವು ಕಟ್ಟಿ ದೇವಸ್ಥಾನಗಳಿಗೆ ಕೊಟ್ಟು ಕಳಿಸ್ತೀವಿ. ಆಲ್ಮೋಸ್ಟು ಸೋಮವಾರ ಇರೋದು, ಅದಕ್ಕೆ ಇವತ್ತೇ ಹೂವಿನ ರೇಟು ನಾಳೆ ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು ನಾಳೆ ಕೊಟ್ಟು ಕಳಿಸ್ಬೇಕು ಹೂವು. ಅದಕ್ಕೋಸ್ಕರನೇ ಹೋಗಿ ಬೇಗನೆ ತೊಗೊಬಂದೆ. ಪಾಪ ಅಮ್ಮ ಕಟ್ಕೊಡ್ತೀನಿ ಅಂತಂದರು, ಅಮ್ಮನೇ ಹಾರ ಎಲ್ಲ ಮಾಡ್ತಾಯಿರೋದು. ತುಂಬ ನಾನು ಅಮ್ಮನಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ. ಮತ್ತು ಹಾಗೆ ಇನ್ನು ಹಬ್ಬ ಬೇರೆ ಇದೆಯಲ್ಲ, ಮನೆ ಕ್ಲೀನಿಂಗು ಅದು ಇದು ಅಂತೆಲ್ಲ ನಡೀತಾ ಇರುತ್ತೆ. ಫಸ್ಟ್ ನಾವು ದೇವರಿಗೆ ಹೂ ಕಟ್ಟು ಕೊಟ್ಟು ಕಳಿಸ್ಬಿಡೋಣ, ತೊಗೊಂಡೋಗ್ಲಿ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೋ. ಆಲ್ಮೋಸ್ಟು ನಾಡಿದ್ದು ಸೋಮವಾರ ಬೆಳಗ್ಗೆನೆ ಆ ದೇವರಿಗೆ ಅಲಂಕಾರಕ್ಕೆ ಹೂವು ಹಾಕ್ತಾರೆ. ನಮಗೆ ಖುಷಿ, ನಮ್ಮ ಕೈಯಾರ ಮಾಡಿ ಕೊಟ್ಟು ಕಳ್ಸೋದು ಎಷ್ಟು ಖುಷಿ ಕೊಡುತ್ತೆ. ಆ ಸ್ಟೆಪ್ ಸ್ಟೆಪ್ಪು ಮಾಡ್ತಾಯಿದ್ವಿ. ಜಾಸ್ತಿ ವೈಟೇ ಕೊಟ್ಟಿದ್ದೀವಿ ನಾವು ಇಲ್ಲಿ. ಆ ಫಸ್ಟ್ ಸ್ಟೆಪ್ಪನ್ನು ವೈಟು, ಹಾಗೆ ಎಲ್ಲೋ, ಮತ್ತು ಮತ್ತೆ ವೈಟ್, ಮತ್ತು ಮೆರೂನು, ಮತ್ತು ರೋಸು ಸೊಪ್ಪು ಈ ಥರ ಹಾಕಿ ನೀಟಾಗಿ ಅಮ್ಮ ಅಂತೂ ಪಾಪ ತುಂಬ ಸಮಾಧಾನದಿಂದ ತಾಳ್ಮೆಯಿಂದ ಒಂದು ಹಾರ ಕಟ್ಕೊಡ್ತಿದ್ರು. ತುಂಬ ದಿಂಡಾಗಿ ಅಂದರೆ ತುಂಬಾ ಆಲ್ಮೋಸ್ಟ್ ಹೂವು ತಂದಿದ್ದು 2 ಕೆಜಿ ಹೂವು ಅಲ್ಲಿಗೆ ಸಮ ಆಗಬೇಕು, ಅಷ್ಟು ದಪ್ಪ ಆಗಿ ಕಟ್ಟಿಸಿದ್ವಿ ನಾವು. ಯಾಕಂದರೆ ದಪ್ಪ ಎದ್ದು ದೇವ್ರಿಗೆ ಹಾಕಿದ್ರೆ ಒಂದು ಎದ್ದು ಕಾಣಬೇಕು, ಆ ಥರ ಮಾಡಿಸಿದ್ದೆ. ತುಂಬ ಚೆನ್ನಾಗಿ ಅಮ್ಮ ಹೂವುದು ಮಾಡಿದ್ರು. ನಮಗಂತೂ ದೇವ್ರಿಗೆ ಯಾವಾಗ ದೇವ್ರಿಗೆ ಒಂದು ಮುಡಿಗೆ ಹೋಗುತ್ತೆ ಈ ಹೂವು ಅಂತ ಅನ್ನಿಸ್ತೈತೆ, ಅಷ್ಟು ಖುಷಿ ಆಗ್ತಾಯಿತ್ತು ಫ್ರೆಂಡ್ಸ್. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತುಂಬ ಚೆನ್ನಾಗಿ ನನಗಂತೂ ತುಂಬಾ ಖುಷಿ ಆಯಿತು. ನಿಮಗೂ ಇಷ್ಟ ಆಯಿತಾ ಈ ವಿಡಿಯೋ? ಹೂವು ಯಾವ ಥರ ಬಂದಿದೆ ಅಂತ ನೋಡಿ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಖುಷಿ ಆಯಿತು. ಎಷ್ಟು ಚೆಂದ ಕಾಣಿಸ್ತಿತ್ತು ಅಂದರೆ ಆಲ್ಮೋಸ್ಟ್ ಯಾವಾಗ ತಗೊಂಡೋಗಿ ಎಷ್ಟೊತ್ತಿಗೆ ಹಾಕ್ತೀವೋ ಅಂತ ಅನ್ನೋ ಒಂದು ಕುತೂಹಲ. ಅಷ್ಟು ಏನೇ ಎಷ್ಟು ಖುಷಿ ಇರುತ್ತಲ್ಲ ಮನೇಲಿ ಈ ಥರ ಎಲ್ಲ ಒಂದು ಸಡಗರ ಸಂಭ್ರಮ ಇದೆಲ್ಲ ಮಾಡಿದ್ರೆ ಎಷ್ಟು ಖುಷಿ ಅಂತ ಅನ್ನಿಸ್ತದೆ. ನಮ್ಮ ಕೈಯಾರೆ ನಾವು ಮಾಡೋದು ಎಷ್ಟು ಶ್ರಮ ಇರುತ್ತೆ, ಎಷ್ಟು ಕಷ್ಟ, ಎಷ್ಟು ಖುಷಿ.